ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನನಗಂತೂ ನಾನು ಅಂದ್ಕೊಂಡೇ ಇರಲಿಲ್ಲ ಸ್ನೇಹಿತರೆ, ನನಗೆ ಒಂದು ಮಿಷನ್ ಬಗ್ಗೆ ಇಷ್ಟೊಂದು ಕಮೆಂಟ್ಸ್ಗಳು ಬರ್ತವೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಮೊದಲೆಲ್ಲನೂ ಸಹ ನಾನು ವೀಡಿಯೋವನ್ನು ಬೇರೆ ಒಂದು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೆ, ಒಂದು ಕುಕ್ಕಿಂಗ್ ಆಗಿರ್ಬೋದು ಅಥವಾ ಬೇರೆ ಪೂಜೆ ಇದ್ದಾಗಿರ್ಬೋದು ಮಾಡ್ತಾಯಿದ್ದೆ. ಸೊ ಆವಾಗಲೂ ಬರ್ತಾಯಿದ್ದು ಕಮೆಂಟು. ಆದರೆ ನಾನು ಮಿಷನನ್ನು ತೊಗೊಂಡು ಬಂದಮೇಲೆ ಮಿಷನ್ ಬಗ್ಗೆ ತುಂಬ ಬರ್ತಾ ಇದ್ದಾವೆ ನನಗೆ ಕಮೆಂಟ್ಸ್ಗಳು. ಅವಕ್ಕೆ ನಾನು ಸಾಧ್ಯ ಆದಷ್ಟು ನನಗೆ ಗೊತ್ತಿರೋದನ್ನು ನಾನು ರಿಪ್ಲೈನ ಮಾಡಿದ್ದೀನಿ ಸ್ನೇಹಿತರೆ. ನಾನು ಇನ್ನೂ ಕೆಲವೊಂದನ್ನು ನಾನು ವೀಡಿಯೋವನ್ನು ಮಾಡ್ತೀನಿ ಅಂತಂದು ನಾನು ಹೇಳಿದ್ದೆ. ಸೊ ದಯವಿಟ್ಟು ಕ್ಷಮೆ ಇರಲಿ, ವೀಡಿಯೋ ಮಾಡೋದೊಂದು ಸ್ವಲ್ಪ ಲೇಟ್ ಆಯಿತು. ಖಂಡಿತವಾಗಿ ವೀಡಿಯೋವನ್ನು ಮಾಡ್ತೀನಿ ನಾನು. ಆಮೇಲೆ ಫೋನ್ ನಂಬರ್ ಕೊಡಿ ಅಂತ ತುಂಬ ಒಂದು ತುಂಬಾ ಕಮೆಂಟ್ಸನ್ನು ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ಕೊಡಬೇಕೋ ಬೇಡವೋ ಅಂತ ನನಗೆ ಅನ್ನಿಸ್ತಾ ಇದೆ. ದಯವಿಟ್ಟು ಅದಕ್ಕೂ ಸಹ ಕ್ಷಮೆ ಇರಲಿ, ನೋಡೋಣ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಹೇಳಿ. ಫೋನ್ ನಂಬರ್ ಕೊಡೋದು ಕೊಡಬೇಕೋ ಬೇಡವೋ ಅನ್ನೋದನ್ನು ಸೊ ಕೊಡ್ತೀನಿ. ಸೊ ಈ ಒಂದು ಬ್ಲೌಸನ್ನು ವರ್ಕಿಗೆ ನಾನು ರೆಡಿ ಮಾಡಿದ್ದೆ, ಮಾರ್ಕನ್ನೆಲ್ಲ ಮಾಡಿ ಲಾಸ್ಟಲ್ಲಿ ಯಾವ ರೀತಿ ಒಂದು ವರ್ಕ್ ಬಂದಿದೆ ಅನ್ನೋದನ್ನು ವೀಡಿಯೋ ಲಾಸ್ಟಲ್ಲಿ ಅದೊಂದು ಹಾಕ್ತೀನಿ ನಾನು. ವೀಡಿಯೋ ಲಾಸ್ಟಲ್ಲಿ ಈ ಬ್ಲೌಸಿಗೆ ಯಾವ ಡಿಸೈನನ್ನು ಮಾಡಿದೆ, ಹೇಗೆ ಬಂತು ಅನ್ನೋದು. ಕಸ್ಟಮರ್ ಬ್ಲೌಸ್ ಇದು. ಅಷ್ಟರಲ್ಲಿ ಕರೆಂಟ್ ಹೋಯಿತು. ಸೊ ಒಂದು ಚಿಕ್ಕ ವೀಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ, ನನಗೆ ವೀಡಿಯೋ ಮಾಡೋದಕ್ಕೆ ಒಂದು ಸ್ವಲ್ಪ ಆಗ್ತಾಯಿಲ್ಲ. ಏಕೆ ಅಂದರೆ ನನಗೆ ಮನೆ ಕೆಲಸ ಎಲ್ಲನೂ ಮಾಡ್ಕೊಂಡ್ಬಿಟ್ಟು ಉಳಿದಿರುವಂಥ ಸ್ವಲ್ಪ ಸಮಯದಲ್ಲಿ ನಾನು ಏನು ಮಾಡ್ತಿದ್ದೆ, ಮುಂಚೆ ಎಲ್ಲ ವೀಡಿಯೋಗಳನ್ನ ಮಾಡ್ತಾಯಿದ್ದೆ. ಆದರೆ ಈಗ ಮಿಷನ್ ತೊಗೊಂಡು ಬಂದಮೇಲೆ ಏನಾಗಿದೆ ಅಂದರೆ, ಸೊ ನನಗೆ ಮಿಷನ್ ಬಗ್ಗೆನೇ ಒಂದು ಏನು ವರ್ಕ್ ಮಾಡೋದಕ್ಕೆಲ್ಲ ಬರ್ತಾ ಇರ್ತವೆ ನೋಡಿ ಬ್ಲೌಸ್ಗಳು. ಸೊ ಅವನು ಮಾಡೋದ್ರಲ್ಲೇ ನನಗೆ ಟೈಮ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಮತ್ತೆ ನಮ್ಮ ಮನೆಯವ್ರು ಬಂದರು, ಅಡುಗೆ ಕೆಲಸ, ಆಮೇಲೆ ನಮ್ಮ ನಮ್ಮವು ಎರಡು ಹಸುಗಳಿದ್ದಾವೆ, ಅದ್ರ ಕೆಲಸನೂ ಈಗ ಆಗಿಬಿಟ್ಟು ನನಗೆ ವೀಡಿಯೋವನ್ನು ಏನು ಹೇಳ್ತೀವಿ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಖಂಡಿತವಾಗಿಯೂ ಮಾಡ್ತೀನಿ ನಾನು. ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಮಿಷನ್ ಬಗ್ಗೆ ಈಗಂತೂ ತುಂಬಾ ವೀಡಿಯೋಗಳನ್ನು, ಈ ಒಂದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಒಂದು ವೀಡಿಯೋಗಳು ಸಾಕಷ್ಟು ಬರ್ತಾ ಇದ್ದಾವೆ ಯೂಟ್ಯೂಬಲ್ಲಿ. ಅದನ್ನೆಲ್ಲನೂ ಸಹ ನೋಡಿಬಿಟ್ಟು ಮನೆಯಲ್ಲೇ ಇರುವಂಥವ್ರು, ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕೆ ಆಗೋಲ್ಲ ಅನ್ನುವಂಥವ್ರು ನಾವು ಸಹ ತೊಗೋಬಹುದಾ, ತೊಗೊಂಡ್ರೆ ಹೇಗಿರುತ್ತೆ ಏನು ಅನ್ನೋ ಡೌಟ್ಸ್ ಇರುತ್ತೆ. ಅದನ್ನು ನೀವು ಕಮೆಂಟಲ್ಲಿ ಕೇಳ್ತೀರಾ, ಮಿಷನ್ ತೊಗೊಂಡ್ರೆ ಹೇಗೆ ಏನು ಅನ್ನೋದನ್ನು. ಆಮೇಲೆ ನಾವು ವರ್ಕ್ ಮಾಡ್ಬೋದು ಅನ್ನುವಂಥ ಒಂದು ಇದರಿಂದ ನೀವು ತುಂಬಾ ಕಮೆಂಟ್ಸ್ಗಳು ಬರ್ತಾ ಇರ್ತವೆ. ನೀವು ಏನು ಹೇಳ್ತೀವಿ ಮಿಷನ್ ಬಗ್ಗೆನೇ. ಸೊ ನನಗೆಲ್ಲನೂ ಸಹ ಗೊತ್ತಿರೋವಂಥದ್ದನ್ನ ನಾನು ಆಲ್ರೆಡಿ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ. ಇದ್ರ ಬಗ್ಗೆ ಮಿಷನ್ನಲ್ಲಿ ತೊಗೊಂಡ್ಮೇಲೆ ಏನು ಪ್ರಾಬ್ಲಮ್ಸ್ ಎಲ್ಲ ಬರ್ತವೆ ಏನು ಅನ್ನೋದನ್ನು. ನಾನೇನು ಹೇಳ್ತೀನಿ ಅಂದರೆ, ಖಂಡಿತವಾಗಿಯೂ ಒಂದು ಮಿಷನನ್ನು ತೊಗೋಬೇಕಾದ್ರೆ ಒಂದು ಸರಿ ಅಲ್ಲ ಅಂದರೂ ಎರಡು ಸಾರಿ ಸಾಕಷ್ಟು ಒಂದು ಸ್ವಲ್ಪ ಯೋಚನೆಯನ್ನು ಮಾಡಿ ತೊಗೊಳ್ಳಿ ಮಿಷನನ್ನು. ಕಡಿಮೆ ಬಜೆಟ್ ಅಮೌಂಟ್ ಅಲ್ಲ ನೋಡಿ, ಹಾಗಾಗಿಬಿಟ್ಟು ಮಿಡ್ಲ್ ಕ್ಲಾಸ್ ನಮ್ಮಂಥವ್ರಿಗೆ ಈ ಒಂದು ಬಜೆಟ್ ತುಂಬಾ ಒಂದು ದೊಡ್ಡದಾಗಿರುತ್ತೆ. ನಾವು ಇಷ್ಟೊಂದು ಮಿಷನ್ಗೆ ಇನ್ವೆಸ್ಟ್ ಮಾಡಿದ ಮೇಲೆ ಅದನ್ನ ರಿಟರ್ನ್ ತೊಗೊಳೋದಕ್ಕೆ ಆಗುತ್ತೋ ಇಲ್ವೋ ಅನ್ನೋದನ್ನು ಯೋಚನೆ ಮಾಡಿ ನೀವು ತೊಗೊಳ್ಳಿ ಮಿಷನನ್ನು ಅಂತಲೇ ನಾನು ಯಾವಾಗಲೂ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಮಿಷನ್ ತೊಗೊಳ್ಳುವಾಗ ಒಂದು ಸ್ವಲ್ಪ ಯೋಚನೆಯನ್ನು ಮಾಡಿ ತೊಗೊಳ್ಳಿ ಅಂತ. ಯೋಚನೆ ಅಂದರೆ ಅಂದರೆ ಸುತ್ತಮುತ್ತ ಮಿಷನ್ಗಳು ಇದ್ದಾವೋ ಇಲ್ವೋ, ನಮಗೆ ಕಸ್ಟಮರ್ ಬರ್ತಾರೋ ಇಲ್ವೋ, ಆಮೇಲೆ ನೀವು ಟೈಲರ್ ಆಗಿದ್ದರೆ ಒಳ್ಳೆಯದು, ಟೈಲರ್ ಇಲ್ಲಪ್ಪ ನಾವು ಟೈಲರ್ ಏನು ಹೇಳ್ತೀವಿ, ನಮಗೆ ಒಂದು ಸ್ಟಿಚಿಂಗ್ ಮಾಡೋದಕ್ಕೆ ಬರದೇ ಇದ್ರೂ ಈ ಒಂದು ವರ್ಕನ್ನು ನಾವು ಮಾಡಿಕೊಡ್ಬೋದು ಆರಾಮವಾಗಿ. ಇದನ್ನೆಲ್ಲನೂ ಸಹ ಒಂದು ಯೋಚನೆಯನ್ನು ಮಾಡಿ ಮಿಷನನ್ನು ತಗೊಳ್ಳಿ ಅಂತಲೇ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಇನ್ನೇನೇ ಒಂದು ಸ್ವಲ್ಪ ಡೌಟ್ಸ್ ಇದ್ರೂ ಮಿಷನ್ ಬಗ್ಗೆ ಖಂಡಿತವಾಗಿಯೂ ಕೇಳಿ, ನಾನು ರಿಪ್ಲೈಯನ್ನು ಮಾಡ್ತೀನಿ ನಾನು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ನಾನು. ಆಮೇಲೆ ಮಿಷನ್ನಿಗೆ ಜರಿ ಥ್ರೆಡ್ಡನ್ನು ಹಾಕ್ಬೋದಾ ಬೇಡವಾ ಅನ್ನೋದನ್ನು ಸಹ ಕಮೆಂಟಲ್ಲಿ ಕೇಳಿರ್ತೀರ. ಹೌದು, ಖಂಡಿತವಾಗಿ ನನ್ನ ಮಿಷನ್ಗೆ ನಾನು ಜರಿ ಥ್ರೆಡ್ಡನ್ನು ಇದುವರೆಗೂ ಯೂಸ್ ಮಾಡಿಲ್ಲ ಸ್ನೇಹಿತರೆ. ಏಕೆಂದರೆ ಜರಿ ಥ್ರೆಡ್ಡನ್ನು ಯೂಸ್ ಮಾಡಿದರೆ ಮಿಷನ್ ಖಂಡಿತವಾಗಿಯೂ ಒಂದು ಹಾಳಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ನಾನು ಮಿಷನ್ಗೆ ನಾವು ಮಿಷನ್ ತೊಗೊಂಡಾಗಲೂ ಹೇಳಿದರು ಜರಿ ಥ್ರೆಡ್ಡನ್ನು ಹಾಕಬೇಡಿ ಅಂತ. ನಾನು ಕ ನನ್ನ ಒಂದು ಹಳೆಯ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀನಿ, ನಾನು ಜರಿ ಥ್ರೆಡನ್ನು ಯೂಸ್ ಮಾಡ್ತೀನೋ ಇಲ್ವೋ ಅನ್ನೋದನ್ನು. ನಾನಂತೂ ಇನ್ನೂ ಜರಿ ಥ್ರೆಡನ್ನು ಯೂಸ್ ಮಾಡಿಲ್ಲ. ನಾನು ಜರಿ ಥ್ರೆಡ್ ಬ ಥ್ರೆಡ್ ಬದಲಾಗಿ ಈ ರೀತಿಯಾಗಿರುವಂಥ ಒಂದು ಕಾಪರ್ ಕಲರಿನ ಥ್ರೆಡ್ಡನ್ನೇ ನಾನು ಯೂಸ್ ಮಾಡ್ತೀನಿ ನಾನು. ನೋಡಿ, ಏನು ಈ ಒಂದು ಬ್ಲೌಸಿಗೆ ಮ್ಯಾಚಿಂಗ್ ಮಾಡಿ ಇವೆರಡು ಕಲರನ್ನು ಸೀರೆಯ ಒಂದು ಕಾಂಬಿನೇಷನ್ ಕಲರನ್ನಾಗಿ ತೊಗೊಂಡಿದ್ದೀನಿ ನಾನು. ಇವೆರಡು ಕಲರ್ ಥ್ರೆಡ್ಡನ್ನು ಉಪಯೋಗಿಸ್ಬಿಟ್ಟು ಈ ಒಂದು ಬ್ಲೌಸಿಗೆ ಯಾವ ರೀತಿ ವರ್ಕ್ ಬಂದಿದೆ ಅನ್ನೋದನ್ನು ಕೊನೆಯಲ್ಲಿ ಒಂದು ಹಾಕ್ತೀನಿ. ನೀವು ಹೇಗಿದೆ, ಏನು ವರ್ಕು ಚೆನ್ನಾಗಿದೆಯೋ ಇಲ್ವೋ, ಆಮೇಲೆ ಅಮೌಂಟನ್ನು ಎಷ್ಟು ತಗೋಬೋದು ಏನು ಅನ್ನೋದನ್ನು ಖಂಡಿತವಾಗಿಯೂ ಕಮೆಂಟಲ್ಲಿ ತಿಳಿಸಿ ನೀವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆಮೇಲೆ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಈ ಒಂದು ವೀಡಿಯೋ ಏನು ಅಂದರೆ, ನನಗೆ ಸದ್ಯಕ್ಕೆ ಒಂದು ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಂದರೆ ವರ್ಕಿಗೆ ತುಂಬಾ ಬ್ಲೌಸ್ಗಳು ಇರೋದ್ರಿಂದ, ಆಮೇಲೆ ಕರೆಂಟೂ ಸಹ ಅಷ್ಟೇ ಆಗಾಗ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಹೀಗಿದ್ದಾಗ ವರ್ಕು ಬೇರೆ ಮಾರ್ಕಿಂಗ್ ಮಾಡೋದು, ಆಮೇಲೆ ಸ್ಟಿಚಿಂಗ್ ಮಾಡೋದು ಸಹ ಒಂದು ಸ್ವಲ್ಪ ಇರುತ್ತೆ. ಹಾಗಾಗಿಬಿಟ್ಟು ನನಗೆ ಒಂದು ಏನು ಹೇಳ್ತೀವಿ, ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ವೀಡಿಯೋವನ್ನು. ಖಂಡಿತವಾಗಿಯೂ ಮುಂದೆ ಒಂದು ವೀಡಿಯೋವನ್ನು ಮಿಷನ್ ಬಗ್ಗೆನೇ ನಾನು ವೀಡಿಯೋಗಳನ್ನು ಮಾಡ್ತೀನಿ ನಾನು ಅಂತ ಹೇಳ್ತಾ ಸ್ನೇಹಿತರೆ. ನೋಡಿ, ಇವೆರಡು ಜರಿ ಕಲರ್ ಥ್ರೆಡ್ಡು, ಒಂದು ಕ್ರೀಮ್ ಕಲರ್ ಥ್ರೆಡ್ಡಿಂದ ನಾನು ಇದಕ್ಕೆ ವರ್ಕನ್ನು ಮಾಡ್ತೀನಿ ಈ ಬ್ಲೌಸಿಗೆ. ಇನ್ನು ಬಂದುಬಿಟ್ಟು ನಾನು ಅದೇ ವೀಡಿಯೋವನ್ನು ಇತ್ತೀಚೆಗಂತೂ ಸ್ವಲ್ಪ ದಿನ ಅಪ್ಲೋಡೇ ಮಾಡೋದಕ್ಕಾಗಿರಲಿಲ್ಲ. ಕಾರಣ ಅಂದರೆ ಅಷ್ಟೇ, ನಮ್ಮ ಮಾವನವ್ರು ತೀರ್ಕೊಂಡಿದ್ರು, ಅವ್ರದ್ದೆಲ್ಲನೂ ಸಹ ಅವ್ರಿಗೆ ಹುಷಾರಿರಲಿಲ್ಲ, ತೀರ್ಕೊಂಡಿದ್ರಲ್ವ. ಹಾಗಾಗಿಬಿಟ್ಟು ನಾವು ಅದನ್ನೆಲ್ಲನೂ ಸಹ ಒಂದು ಸ್ವಲ್ಪ ದಿವಸ ನಾನು ವೀಡಿಯೋವನ್ನು ಶೇರ್ ಮಾಡೋದಕ್ಕೆ ಆಗಲಿಲ್ಲ. ನಾವು ಮನೆ ಪೇಂಟು ಎಲ್ಲ ಮಾಡಿಸಿ ಇದು ಮಾಡಿದ ಮೇಲೆ ಅದೆಲ್ಲನೂ ಸಹ ಒಂದು ಈ ಒಂದು ಪೂಜೆಯ ಒಂದು ಆಲ್ಬಮ್ ಬಂದಿತ್ತು ನಮ್ಮ ಮನೆ, ನಮ್ಮ ಒಂದು ಇಪ್ಪತ್ತೊಂದು ದಿನದ ಏನು ಪೂಜೆಯನ್ನು ಮಾಡಿದ್ವೋ ಆ ಒಂದು ಪೂಜೆಗೆ ನಾವು ಫೋಟೋ ಕ್ಯಾಮ್ರಾದವ್ರನ್ನ ಕರೆಸಿದ್ವಿ. ಅದು ಒಂದು ಪೂಜೆ ಎಲ್ಲನೂ ಸಹ ಸ್ವಾಮಿಯರಿಂದ ನಾವು ರುದ್ರಾಭಿಷೇಕ ಎಲ್ಲ ಮಾಡಿಸಿದ್ವಿ. ಅದರ ಆಲ್ಬಮ್ ಬಂದಿತ್ತು, ಅದನ್ನು ನೋಡ್ತಾ ಇದ್ದೆ ನಾನು. ಹಾಗೆ ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗನ್ನು ಹಾಕಿದ್ದೀನಿ ನಾನು ಇದರೊಳಗಡೆ. ಹಾಗೆಯೇ ಈ ಒಂದು ವರ್ಕ್ ಹೇಗಿದೆ ಏನು ಅನ್ನೋದನ್ನು ದಯವಿಟ್ಟು ಲಾಸ್ಟಲ್ಲಿ ಹಾಕ್ತೀನಲ್ವ, ಅದನ್ನು ನೋಡಿಬಿಟ್ಟು ಕಮೆಂಟಲ್ಲಿ ನೀವು ಚೆನ್ನಾಗಿದೆಯೋ ಇಲ್ವೋ ಅನ್ನೋದನ್ನು ತಿಳಿಸಿ ಸ್ನೇಹಿತರೆ. ಆಮೇಲೆ ಅಮೌಂಟ್ ಎಷ್ಟು ತೊಗೊಳೋದನ್ನು ಸಹ ತಿಳಿಸಿ. ಮುಂಬರುವ ವೀಡಿಯೋಗಳಲ್ಲಿ ಖಂಡಿತವಾಗಿಯೂ ಮಿಷನ್ ಬಗ್ಗೆನೇ ವೀಡಿಯೋಗಳನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಚಿಕ್ಕ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಏನೇ ಒಂದು ಡೌಟ್ಸ್ ಇದ್ರೂ ಸಹ ಕೇಳಿ ನೀವು, ನಾನು ರಿಪ್ಲೈಯನ್ನು ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು ಸ್ನೇಹಿತರೆ.